ಎಲ್ಲರಿಗೂ ನಮಸ್ಕಾರ. ಆಕ್ಷನ್ನಲ್ಲಿ ಜಾಸ್ತಿ ಸ್ಪೆಂಡ್ ಮಾಡಿರೋ ಪಂಜಾಬ್ ಕಿಂಗ್ಸ್ನ ಸ್ಕ್ವಾಡು I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೇಗಿದೆ, ಹಾಗೆಯೇ ಅವರ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೋದು ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಪಂಜಾಬ್ ಕಿಂಗ್ಸ್ರ ಬ್ಯಾಟರ್ಗಳಾಗಿ ಶ್ರೇಯಸ್ ಅಯ್ಯರ್, ನೇಹಲ್ ವಧೇರಾ, ಅವಿನಾಶ್, ಹರ್ನೂರ್ ಸಿಂಗ್ ಇದ್ದಾರೆ. ಆಲ್ರೌಂಡರ್ಸ್ ತುಂಬಾ ಇದ್ದಾರೆ. Marcus Stoinis, Marco Jansen, Shashank Singh, Glenn Maxwell, Priyansh Arya, Azmatullah Omarzai, Harpreet Brar, Aaron Hardie, Suryansh, ಹಾಗೆಯೇ ಮುಷೀರ್ ಖಾನ್ ಮತ್ತು ಪ್ರವೀಣ್ ಡುಬೆ ಬರ್ತಾರೆ. ವಿಕೆಟ್ ಕೀಪಿಂಗ್ ಆಪ್ಷನ್ ಆಗಿ ಪ್ರಭ್ ಸಿಮ್ರನ್ ಸಿಂಗ್, ವಿಷ್ಣು ವಿನೋದ್ ಹಾಗೆಯೇ ಜೋಶ್ ಇಂಗ್ಲಿಷ್ ಇದ್ದಾರೆ. ಬೌಲರ್ಸ್ ಆಗಿ ಅರ್ಷದೀಪ್ ಸಿಂಗ್, ಯುಜ್ವೇಂದ್ರ ಚಹಲ್, ಲೋಕಿ ಫರ್ಗ್ಯೂಸನ್, ವಿಜಯ್ ವಿಜಯ್ ಕುಮಾರ್ ವೈಶಾಖ್, ಯಶ್ ಠಾಕೂರ್, ಕುಲ್ದೀಪ್ ಸೆನ್ ಮತ್ತು ಕ್ಸೇವಿಯರ್ ಬಾರ್ಟ್ಲೆಟ್ ಇದ್ದಾರೆ. ಸಕ್ಕೊಂದು ಟಾಪ್ ಕ್ಲಾಸ್ ಸ್ಕ್ವಾಡನ್ನು ಖರೀದಿ ಮಾಡಿದ್ದಾರೆ ಪಂಜಾಬ್ ಕಿಂಗ್ಸ್ ಅಂತಲೇ ಹೇಳ್ಬೋದು. ಪಂಜಾಬ್ ಕಿಂಗ್ಸ್ನ ಓಪನರ್ಸ್ಗಳಾಗಿ ಪ್ರಭ್ ಸಿಮ್ರನ್ ಸಿಂಗ್ ಮತ್ತು ಜೋಶ್ ಇಂಗ್ಲಿಷ್ ಬರ್ಬೋದು. ಒನ್ ಡೌನಲ್ಲಿ ಶ್ರೇಯಸ್ ಅಯ್ಯರ್, ಅದಾದ ಬಳಿಕ ಮಾರ್ಕಸ್ ಸ್ಟೋನಿಸ್ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್, ಅದಾದ ಬಳಿಕ ನೇಹಲ್ ವಧೇರಾ, ಶಶಾಂಕ್ ಸಿಂಗ್, ಮಾರ್ಕೋ ಯಾನ್ಸನ್, ಅರ್ಷದೀಪ್ ಸಿಂಗ್, ವೈಶಾಖ್ ವಿಜಯಕುಮಾರ್, ಯುಜುವೇಂದ್ರ ಚಹಲ್ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ಸ್ನಲ್ಲಿ ಯಶ್ ಠಾಕೂರ್ ಬರ್ಬೋದು, ಇಲ್ಲ ಕುಲ್ದೀಪ್ ಸೆನ್ ಕೂಡ ಬರ್ಬೋದು, ಇಲ್ಲಾಂದರೆ ಸ್ಪಿನ್ ಆಪ್ಷನ್ ಆಗಿ ಇರೋ ಹರ್ಪ್ರೀತ್ ಬ್ರಾರ್ ಕೂಡ ಬರ್ಬೋದು. ಸೊ ಪಂಜಾಬ್ ಸ್ಕ್ವಾಡು ಸಖತ್ತಾಗಿ ಕಾಣ್ತಾ ಇದೆ ಈ ಬಾರಿ. ನಿಮ್ಮ ಪ್ರಕಾರ ಪಂಜಾಬ್ನ ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೋದು, ಹಾಗೆಯೇ ತಂಡವನ್ನು ಹೇಗೆ ಕಟ್ಟಿದ್ದಾರೆ ಪಂಜಾಬ್ ಕಿಂಗ್ಸ್? ಸೊ ಮೋಸ್ಟ್ಲಿ ಸಖತ್ತಾಗಿಯೇ ಕಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಎಲ್ಲ ಬದ್ ಆ್ಯಂಗಲ್ನಿಂದಲೂ ಬ್ಯಾಲೆನ್ಸ್ಡ್ ಆಗಿದೆ. ಆದರೆ ಫಾರ್ಮ್ ಅಂತ ಚಿಂತೆ ಆಗಿದೆ. ಪ್ಲೇಯರ್ಸ್ಗಳೇನಾದರೂ ಫಾರ್ಮ್ನ ಕಳ್ಕೊಂಡ್ರೆ ಬ್ಯಾಕಪ್ ಹುಡ್ಕೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇದೊಂದು ಪ್ರಾಬ್ಲಮ್ ಆಗ್ಬೋದು ಪಂಜಾಬ್ ಕಿಂಗ್ಸ್ನ ಕಡೆ ನೋಡೋದಾದರೆ. ಮೋಸ್ಟ್ ಆಫ್ the players ಫಾರ್ಮಲ್ಲಿ ಇಲ್ಲ. ಸೊ ಫಾರ್ಮ್ಗೆ ಬಂದರೆ ಉತ್ತಮ, ಇಲ್ಲಾಂದರೆ ಅದೇ ಪ್ರಾಬ್ಲಮ್ ಆಗುತ್ತೆ ಪಂಜಾಬ್ ಕಿಂಗ್ಸ್ನ ತಂಡಕ್ಕೆ. ಸೊ ಮತ್ತೆಲ್ಲ ಓಕೆ. ಇದಾಗಿತ್ತು ಈ ವಿಡಿಯೋ. ನಿಮ್ಮ ಪ್ರಕಾರ ಪಂಜಾಬ್ ಸ್ಕ್ವಾಡ್ ಹೇಗಿದೆ, ಹಾಗೆಯೇ ಪ್ಲೇಯಿಂಗ್ ಇಲೆವೆನ್ ಹೇಗೆ ಆಡಿಸ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.